ಗಂಗಾ.
ಹಾಂ.
ಆಮೇಲೆ ಉಷಾ, ಏ ಉಷಾ ಬರ ಇಲ್ಲಿ.
ಉಷಾ.
ಹಾಂ, ನೋಡಿ ನೋಡಿ.
ಉಷಾ ನೋಡಿ, ಉಷಾ ಅಂದ ತಕ್ಷಣ ನೋಡ್ತೇನೆ.
ಹಾಂ, ಅದು ಉಷಾ.
ಉಷಾ ಬಾರೆ ಇಲ್ಲಿ.
ಇದು ಕೆಂಚ, ಇದು ಕೆಂಚ ಅಂತ ಇದ್ರ ಹೆಸರು ಬರ್ತಾ ಇದೆಯಲ್ಲ ಅದು, ಅದು ಉಷಾ.
ಇದು ಕೆಂಚ. ಹಾಂ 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 ಕೆಂಚ. ಹಾಂ.
ಆಮೇಲೆ ಅದು ಹಿಂದ್ಗಡೆ ಇರೋದು ಕೃಷ್ಣ ಅಂತ, ಅದು ಹಿ- ಅದ್ರ ಹಿಂಭಾಗದಲ್ಲಿ ಹಾಂ ಕೃಷ್ಣ ಅಂತ.
ಕೃಷ್ಣ, ಅದು ನೆಕ್ತಾ ಇದೆಯಲ್ಲ ಅದು ಕೃಷ್ಣ. ಹಾಂ, ಗೀರಿ, ಪ್ಯೂರ್ ಗೀರ್.
ಗೀರ್, ಅದು ಪ್ಯೂರ್ ಗೀರ್, ಒಂದೂವರೆ ವರ್ಷ. ಇವನ ಹೆಸರು ಸುಗ್ರೀವ ಅಂತ. ಮುಂದೆ ಮುಂದ್ಗಡೆ ಬರ್ತಾ ಇದ್ದಾನಲ್ಲ,
ಸುಗ್ಗ ಮುಂದ್ಗಡೆ ಇದ್ದಾನೆ, ಸುಗ್ರೀವ ಇದ್ದಂಗೆ ಇದ್ದಾನೆ ಬಿಡಿ ಅವನು.
ಹಿಂದ್ಗಡೆ ಶಿವ.
ಅವನು ಶಿವ.
ಹಾಂ, ಅವ್ನು ಶಿವ ಹಿಂದ್ಗಡೆ ಇದ್ದವ, ಅವನು ಶಿವ.
ಕರೆಕ್ಟ್ ಹೆಸರಿಟ್ಟಿದ್ದಾರೆ. ಇವನು ಶಿವನ್ ಥರನೇ ಸೌಮ್ಯವಾಗಿದ್ದಾನೆ, ಬಾರಿ ಅಷ್ಟು ಕೋಪಿಷ್ಟ ಅವನು.
ಹಾಂ, ಅದೇ ಶಿವ.
ಆದರೆ ಒಳ್ಳೇದು ಕೊಳ್ಳೇನು. ಇದು ನೋಡ್ರಿ, ಮುಂದ್ಗಡೆ ಮುಂದ್ಗಡೆ ಸುಗ್ರೀವ.
ಹಾಂ, ಮುಂದೆ ಸುಗ್ರೀವ, ಅವ್ನು ಶಿವ.
ಹಾಂ ಹಾಂ,
ಇದು ಧನ್ಯ ಅಂತ ಇದೆ.
ಧನ್ಯ.
ಹಾಂ, ಕಾಲು ಸ್ವಲ್ಪ ಬಿದ್ದ ಪೆಟ್ಟಾಗಿ ಮುರಿದೋಗ್ಬಿಟ್ಟಿದೆ.
ಹಾಂ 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 ಧನ್ಯ.
ಧನ್ಯ ಅಂತ ಇದೆ, ಧನ್ಯ ಇದು ಹೆಸರು. ಕಾಲು ಸ್ವಲ್ಪ ಕುಂಟಾಗ್ತದೆ.
ಹಾಂ, ಪ್ರತಿಯೊಂದಕ್ಕೂ ಹೆಸರಿಟ್ಟಿದ್ದೀರ.
ಹಾಂ, ಇದು ಲಕ್ಷ್ಮಿ ಸರ್.
ಇದು ಲಕ್ಷ್ಮಿ, ಇದು ಲಕ್ಷ್ಮಿ, ಇದು ಗೀರು.
ಇದು ಲಕ್ಷ್ಮಿ, ಇದು ಲಕ್ಷ್ಮಿ, ಎರಡು ಗೀರ್ ಇದು.
ಹಾಂ ಹಾಂ, ಯಾವುದು?
ಇದು ಸೈವಾಲ್, ಇದು ಸೈವಾಲ್, ಸೈವಾಲ್ ಸೈ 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 ಸೇ ಸೇ ಸೈ ಸೈವಾಲ್.
ತೈವಾಲ, ಸೈವಾಲ, ಸೈವಾಲ್, ಸೈವಾಲ್ ಎಲ್ಲಿದ್ದಿದ್ದು ಮೂಲೆ?
ಇದು ಇದು ಸೇಮ್ ಪಂಜಾಬ್, ಪಂಜಾಬ್ ಇದೇ ಬರುತ್ತೆ, ಸಿಂಧ್ ಪ್ರಾಂತ್ಯ ಬರುತ್ತೆ ಸೈವಾಲ್.
ಹಾಂ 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 ಹಾಂ, ಸಿಂಧ್, ಸಿಂಧ್ ಪ್ರಾಂತ್ಯ.
ಹ್ಞೂ, ಸಿಂಧ್ ಪ್ರಾಂತ್ಯ ಸೈವಾಲ್.
ಹಾಂ ಹಾಂ ಹಾಂ. ಇಲ್ಲಿ ಮೇಂಟೆನೆನ್ಸ್ ಎಲ್ಲ ಹೇಗೆ ಮಾಡ್ತೀರಾ? ಇದು ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ, ಇಷ್ಟು ದೊಡ್ಡದನ್ನು ಮೇಂಟೆನೆನ್ಸ್ ಹೆಂಗೆ ಅಂತ?
ಇಲ್ಲಿ ಟೋಟಲ್ ಸರ್, ಟೋಟಲ್ ಸರ್ ಒಂದು ಹನ್ನೊಂದು ಜನ ಹೆಣ್ಮಕ್ಳಾಗ್ತಾರೆ, ಒಂದು ಎಂಟು ಜನ ಗಂಡು ಮಕ್ಳಾಗ್ತಾರೆ, ಹತ್ತೊಂಬತ್ತು ಜನ.
ಹಾಂ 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 ಹಾಂ
ನಾವು ಸ್ಟಾಫ್ ಒಂದು ಮೂರು ಜನ ಆಯ್ತು, ಇಪ್ಪತ್ತೆರಡು ಜನ ಮೇಂಟೈನ್ ಮಾಡ್ತೀವಿ. ಅದ್ರ ನಂದೇನು ಬರೀ ಹುಡುಗರು ಮೇಂಟೆನೆನ್ಸ್ ಮಾತ್ರ ನಂದಷ್ಟು.
ಹಾಂ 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 ಹಾಂ
ಏನು ಹುಡುಗರು ಇರ್ತಾರೆ, ಅವ್ರು ಕೆಲಸ ಮಾಡ್ತಾರೆ ಇಲ್ಲ, ಏನೇನು ಕೆಲಸ ಮಾಡ್ತಾರೆ, ಅವ್ರು ಮಾಡಿದವ್ರು ಹೇಗೆ ಏನೇನು ಪ್ಲ್ಯಾನ್ ಮಾಡಬೇಕು, ಡೀಟೇಲ್ಸ್ ನಂದು. ಬಾಯ್ ಡಾಕ್ಟ್ರ್ ಇದ್ದಾರೆ ಒಬ್ಬರು, ನಂದನ್ ಅಂತ, ಅವ್ರು ಬರ್ತಾರೆ, ಇಲ್ಲೇ ಇರ್ತಾರೆ ಕಾಯಮಾಗಿ.
ಹಾಂ ಹಾಂ, ಪಶುವೈದ್ಯಕೀಯ ಡಾಕ್ಟ್ರು.
ಪಶು ಅವ್ರು ಅವರು ಇಲ್ಲೇ ಇದ್ದಾರೆ ಕಾಯಮಾಗಿ.
ಹಾಂ ಹಾಂ
ಅವ್ರು ಬರ್ತಾರೆ, ಊಟಕ್ಕೆ ಹೋಗಿದ್ದಾರೆ, ಬರ್ತಾರೆ, ಅವ್ರನ್ನ ಪರಿಚಯ ಮಾಡಿಸ್ತೀನಿ, ಗೊತ್ತಾಯ್ತಾ?
ಹಾಂ
ಅವ್ರಿಗೆ ನಾವು ಅಂದರೆ ಹಸುಗಳನ್ನು ಪ್ರತಿ ದೀಪಾವಳಿ ಟೈಮಲ್ಲಿ ಸಾಕಲಿಕ್ಕೆ ಅಂತ ಕೊಡ್ತೀವಿ, ಚಿಕ್ಕ ಚಿಕ್ಕ ಕರುಗಳನ್ನು, ಒಂದು ಮೂರು ವರ್ಷ ನಾಲ್ಕು ವರ್ಷದ ಕರುಗಳನ್ನು ಕೊಡ್ತೀವಿ.
ಹಾಂ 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 ಹಾಂ
ಅದು ಒಂದೊಂದು ವರ್ಷ ಒಂದೊಂದು ಬ್ರೀಡನ್ನು ಕೊಡ್ತೀವಿ. ಈ ಸತಿ ಮಲೆನಾಡು ಗಿಡ್ಡ ಹೆಚ್ಚಿಗೆ ಪ್ರೆಸೆಂಟ್ ಪ್ರೆಸೆಂಟ್ ಪ್ರದಾನ ಮಾಡ್ತೇವೆ. ಸಿಕ್ಕಾಪಟ್ಟೆ ಇದೆ ಮಲೆನಾಡು ಗಿಡ್ಡ, ಅದರಿಂದ ಮಲೆನಾಡು ಗಿಡ್ಡವನ್ನು ಕೊಡಬೇಕು ಅಂತ ಮಾಡಿದ್ವಿ.
ಹಾಂ ಹಾಂ ಹಾಂ
ಅದು ಒಂದೇ ಬಿಟ್ಟರೆ ಮತ್ತೆ ಯಾವುದು ಕೊಡೋಂಗಿಲ್ಲ ಅಂತ.
ಹಾಂ
ಬಾಕಿ ಅವಕ್ಕೆಲ್ಲ ನಮ್ಗೆ ಬೇಕಲ್ಲ. ಸೈವಾಲ್ ಇದು ದೊಡ್ಡ, ಇವೆಲ್ಲ ದೊಡ್ಡ ದೊಡ್ಡ ದನಗಳಾಗಿದೆ, ಚಿಕ್ಕ ಚಿಕ್ಕ ಕರುಗಳಿದ್ದಾವೆ, ಗೊತ್ತಾಯ್ತಾ?
ಹಾಂ ಹಾಂ ಹಾಂ.
ಹೆಚ್ಚು ಸಾಕು.